ಧಾರವಾಡ ಲೋಕಸಭಾ ಚುನಾವಣಾ ಪ್ರಯುಕ್ತವಾಗಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿಯವರ ಪರವಾಗಿ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದು ಪ್ರಧಾನಮಂತ್ರಿಯಾಗಲು ಇಂದು ಮಹಾಸಂಪರ್ಕ ಅಭಿಯಾನದ ಅಂಗವಾಗಿ ಧಾರವಾಡದ ಶಿವಾನಂದ ನಗರದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ರಾಜೇಶ್ ಕೊಟ್ಟೆನ್ನವರ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಪಾದಯಾತ್ರೆ ನಡೆಸಲಾಯಿತು.
ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ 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 ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಮಾತರಂ! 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 ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
फिर एक बार ಮೋದಿ ಸರ್ಕಾರ, ಫಿರ್ ಏಕ್ ಬಾರ್
ಮೋದಿ ಸರ್ಕಾರ.
ದೇಶದ ಅಭಿವೃದ್ಧಿಗೆ ಸದಾ ಶ್ರಮಿಸುತ್ತಿರುವ ಮೋದಿಜಿ ಅವರಿಗೆ ನಮ್ಮ ಮತ ಯಾರಿಗೆ?
ಬಿಜೆಪಿಗೆ.
ಅಬ್ ಕಿ ಬಾರ್ ಅಬ್ ಕಿ ಬಾರ್
ಮೋದಿ ಸರ್ಕಾರ, ಮೋದಿ ಸರ್ಕಾರ. ಇವತ್ತಿನ ದಿವಸ ನಮ್ಮ ಹದಿನಾರನೇ ವಾರ್ಡ್ನಲ್ಲಿ ಎಲ್ಲ ಪ್ರಮುಖ ಕಾರ್ಯಕರ್ತರು ಕೂಡಿಕೊಂಡು ನಾವು ಪ್ರಹ್ಲಾದ್ ಜೋಶಿಯವರ ಪರವಾಗಿ ಪ್ರಚಾರವನ್ನ ಪ್ರಾರಂಭ ಮಾಡೀವಿ. ಇದು ಎರಡನೇ ಹಂತದ ಪ್ರಚಾರ. ನಮ್ಮ ಆ, ಒಂದನೇ ಹಂತವನ್ನು ಮುಗಿಸಿ ನಾವು ಎರಡನೇ ಹಂತದ ಇವತ್ತು ಏನು ನಮ್ಮ ಕೆಲವು ಪ್ರ- ವ- ಬೂತ್ಗಳ ಪ್ರಮುಖ ನಾಯಕರೊಂದಿಗೆ, ಇಲ್ಲಿಯ ಹಿರಿಯರೊಂದಿಗೆ ನಾನು ಮನೆ ಮನೆಗೆ ವಿಸಿಟನ್ನು ಮಾಡಿ, ಮನೆ ಮನೆಗೆ ಭೇಟಿಯಾಗಿ ಆ, ಈ ದೇಶದ ಸ್ಥಿತಿಗತಿ ಹಾಗೂ ನರೇಂದ್ರ ಮೋದಿಯವರೇ ನಮಗೆ ಯಾಕೆ ಅವಶ್ಯಕತೆ ಎಂಬ ವಿಚಾರವನ್ನು ನಾನು ಏ, ನಮ್ಮ ಇಲ್ಲಿಯ ನಾಗರಿಕರಿಗೆ, ಇಲ್ಲಿಯ ಬೂತಿನ ಎಲ್ಲ ಹಿರಿಯರಿಗೆ ಮನದಟ್ಟನ್ನು ಮಾಡಿ, ಅವರು ಸಹ ಅತ್ಯಂತ ಆತ್ಮೀಯತೆಯಿಂದ ನಾವು ಈ ಸಲ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಡ್ತೀವಿ, ಬರುವಂಥ ಆ, ಚುನಾವಣೆಯಲ್ಲಿ ಈ ಸಲ ಈ ದೇಶದ ಚುಕ್ಕಾಣಿ ಹಿಡಿಬೇಕಂತ ನರೇಂದ್ರ ಮೋದಿಯವರೊಬ್ಬರ ಸಶಕ್ತರಂತೆ ಅಂತ ಹೇಳ್ತಾ ಇದ್ದದ್ದು ನಮಗೆ ಬಹಳ ಸಂತೋಷವಾಗಿದೆ. ಬರುವಂಥ ದಿನಗಳಲ್ಲಿ ನಮ್ಮ ಧಾರವಾಡದ ಲೋಕಸಭಾ ಕ್ಷೇತ್ರದಿಂದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಹೆಚ್ಚು ಕಡಿಮೆ ಮೂರು ಲಕ್ಷ ಓಟ್ಗಳ ಅಂತರದಿಂದ ಜಯಭೇರಿಯನ್ನು ಬಾರಿಸ್ತಾರೆ. ಹಾಗೂ ಹದಿನಾರನೇ ವಾರ್ಡ್ ಹೆಂಗದಂದ್ರೆ ಇದು ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಕೂಡಿದಂಥ ವಾರ್ಡು. ಆದರೂ ಸಹ ಇಲ್ಲಿ ಬಹುಸಂಖ್ಯಾತ ಜನ ಹೆಚ್ಚಿನ ಪ್ರಮಾಣದಲ್ಲಿ ನರೇಂದ್ರ ಮೋದಿ ಅವರಿಗೆ ಓಟನ್ನು ಈ ಸಲ ಕೊಡ್ತಾರಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇಲ್ಲೆಲ್ಲ ಬಂದಂಥ ನನ್ನ ಹಿರಿಯ ಕಾರ್ಯಕರ್ತರಿಗೆ ನಾನು ಭಾಳ ಮನಪೂರ್ವಕವಾಗಿ ಅವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ.
ಮೋದಿಜಿ ಅಂದ್ರೆ ಅದು ಒಂದು ಶಕ್ತಿ. ಆ ಶಕ್ತಿಯನ್ನು ಇನ್ನೊಂದು ಸ್ವಲ್ಪ ಮಜಬೂತ್ ಮಾಡ್ಬೇಕಂತೇಳಿ ನಾವೆಲ್ಲರೂ ಇಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರನ್ನ ಆರಿಸಿ ತರಾಕತ್ತೇವಿ. ಬೂತು, ನಮ್ಮ ವಾರ್ಡು, ನಮ್ಮ ನಮ್ಮ ಕ್ಷೇತ್ರ ಇನ್ನೊಂದ್ ಸ್ವಲ್ಪ ಮಜಬೂತ್ ಆಗ್ಲಿ ಅಂತ ನಾವು ಎಲ್ಲರಿಗೂ
ಸರಹದ್ದಿನ.
ಮೋದಿಯವರ ಪರವಾಗಿ, ಪ್ರಹ್ಲಾದ್ ಜೋಶಿಯವರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಮನವರಿಕೆ ಮಾಡತ್ತೇವಿ. ಕೆಲಸ ಮಾಡ್ತೇವಿ, ಪರ್ವದಲ್ಲಿ ಕೊಟ್ಟು ಆರಿಸಿ ತರ್ತೇವಿ.
ಹೆಚ್ಚಿನ ಪ್ರಮಾಣದಲ್ಲಿ ನಾವು ಓಟನ್ನು ಕೊಟ್ಟು ಈ ಸಲ ಹರಿಸ್ತಾ ತರ್ತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ಸಾಧನೆ, ಸಂಸದರು ಪ್ರಹ್ಲಾದ ಜೋಶಿಯವರ ನಾಲ್ಕು ಅವಧಿಯ ಕಾರ್ಯಸಾಧನೆ ಹೊತ್ತ ಕರಪತ್ರಗಳನ್ನು ಮನೆ ಮನೆಗೂ ನೀಡಿ ಐದನೇ ಬಾರಿಗೆ ಪ್ರಹ್ಲಾದ ಜೋಶಿಯವರನ್ನ ಆಯ್ಕೆ ಮಾಡಲು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಲು ವಿನಂತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತರು ಹಾಜರಿದ್ದರು.